Excuse me sir, ಒಂದು ಪ್ರಶ್ನೆ. iphone ಬಗ್ಗೆ ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ ಅಂತ ಸ್ವಲ್ಪ ಹೇಳ್ತೀರಾ?
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವ್ರು ಸಾಕು, ಅಷ್ಟೆ. iphone ಯಾಕೆ, ಏನಂತೀರಾ? ಅಷ್ಟೇ. ಅಷ್ಟೇ ಅಲ್ಲ, ಇನ್ನೂ ಇದೆ. ಹಿಂದಿನ ವೀಡಿಯೋನಲ್ಲಿ ಐಫೋನಲ್ಲಿ ಏನು ಚೆನ್ನಾಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಇನ್ ಕೇಸ್ ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ I button click ಮಾಡಿ ನೋಡ್ಬೋದು. ಓ ಸಾರಿ, ಈ ಕಡೆ. ಸೊ ಈ ವಿಡಿಯೋನಲ್ಲಿ iPhoneನ ಪ್ರಾಬ್ಲಮ್ಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. Number one, copy option. ಐಫೋನಲ್ಲಿ ಆಂಡ್ರಾಯ್ಡ್ ಥರ ಕಾಪಿ ಆಲ್ ಆಪ್ಷನ್ನೇ ಇಲ್ಲ. ಟೆಕ್ಸ್ಟು ಚಿಕ್ಕದಾಗಿದ್ದರೆ ಏನೋ ಡ್ರ್ಯಾಗ್ ಮಾಡಿ ಕಾಪಿ ಮಾಡ್ಬೋದು, ಜಾಸ್ತಿ ಆಗಿದ್ರೆ ಅಂತೂ ಕಾಪಿ ಮಾಡ್ತಾನೆ ಇರಬೇಕು. ಇದು ಬಂಟಿ ಸಾಬೂನ್ಗಿಂತಲೂ ಭಾಳ ಸ್ಲೋ. ಕಾಪಿ ಮಾಡ್ತಾನೆ ಇರಿ, ಕಾಪಿ ಮಾಡ್ತಾನೆ ಇರಿ, ಕಾಪಿ ಆಯಿತಾ ಇಲ್ಲ, ಕಾಪಿ ಮಾಡ್ತಾನೆ ಇರಿ. Number two, face I D. Apple ಹೇಳ್ತಾರೆ ಇದು ಫಿಂಗರ್ ಪ್ರಿಂಟ್ ಬೇಸ್ಡ್ ಅಥೆಂಟಿಕೇಷನ್ಗಿಂತಲೂ ಸೆಕ್ಯೂರ್ ಅಂತ. ಒಪ್ಕೋತೀನಿ, ಬಟ್ ಕೆಲವು ಸಿಚುಯೇಷನ್ಸ್ನಲ್ಲಿ ಇದು ಕರೆಕ್ಟಾಗಿ ವರ್ಕ್ ಆಗಲ್ಲ. ಅದರಲ್ಲಿ ಮೊದಲನೇದು ಮಲಗಿ ಎದ್ದಾಗ. ಇನ್ನೂ ಆಗ್ತಾನೆ ಫ್ರೆಶ್ ಆಗಿ ಕಣ್ಣು ಓಪನ್ ಮಾಡಿರ್ತೀವಿ, ಸಡನ್ ಆಗಿ ಅರ್ಜೆಂಟ್ ಕೆಲಸ ಅಂತ ಫೋನ್ ಅನ್ಲಾಕ್ ಮಾಡೋಕ್ಕೋದ್ರೆ ಅದು ಅನ್ಲಾಕೇ ಆಗಲ್ಲ, ಹೆವಿ ರೋದನೆ ಕೊಡುತ್ತೆ. ಫುಲ್ ಹೆಲ್ಮೆಟ್ ಹಾಕೊಂಡ್ರೂ ಇದೇ ಥರನೇ, ಕೆಲವು ಸತಿ ಅನ್ಲಾಕ್ ಆಗುತ್ತೆ ಮತ್ತು ಇನ್ನು ಕೆಲವು ಸರಿ ಅನ್ಲಾಕ್ ಆಗದೆ ಪ್ರಾಣ ತಿನ್ನುತ್ತೆ. Additionally depending on iPhone model ಇನ್ನೂ ಎರಡು ರೀತಿಯ ಪ್ರಾಬ್ಲಮ್ಸ್ ಬರುತ್ತೆ. ಸೊ ನೀವು ಮಾಸ್ಕ್ ಹಾಕೊಂಡು ಫೋನ್ ಅನ್ಲಾಕ್ ಮಾಡಬೇಕಂದ್ರೆ ನಿಮ್ಮ ಹತ್ರ ಐಫೋನ್ ಟ್ವೆಲ್ ಇಲ್ಲ ಹೈಯರ್ ಮಾಡೆಲ್ಸ್ ಇರಬೇಕು. ಮತ್ತು ಫೋನ್ನ ಲ್ಯಾಂಡ್ಸ್ಕೇಪ್ ಮೋಡಲ್ಲಿ ಅನ್ಲಾಕ್ ಮಾಡಬೇಕಂದ್ರೆ ಐಫೋನ್ ತರ್ಟೀನ್ ಇಲ್ಲ ಮೇಲಿನ ಮಾಡೆಲ್ಸ್ ಇರಬೇಕು. ಹಾಂ, ನನ್ನ ಹತ್ರ ಐಫೋನ್ ಲೆವೆನ್ ಪ್ರೋ ಮ್ಯಾಕ್ಸ್ ಇರೋದ್ರಿಂದ ಈ ಎಲ್ಲ ಕಷ್ಟಗಳನ್ನು ಅನುಭವಿಸ್ತಿದ್ದೀನಿ. Number three, control panel. iPhone control ಸೆಂಟರ್ನಲ್ಲಿ ಕೆಲವು ಟಾಗಲ್ಸ್ನ ಆನ್ ಮಾಡ್ಬೋದು, ಅದು ಬಿಟ್ಟರೆ ಡಿಸ್ಕನೆಕ್ಟ್ ಮಾಡ್ಬೋದು. ಬಟ್ ಅದನ್ನು ಆಫ್ ಮಾಡೋದಕ್ಕೆ ಪದೇ ಪದೇ ಸೆಟ್ಟಿಂಗ್ಸ್ ಆ್ಯಪ್ಗೆ ಹೋಗಬೇಕಾಗುತ್ತೆ. ಹೋಗಲಿ ಅದು ಬಿಡಿ, ಜಿ ಪಿ ಎಸ್ ಆನ್ ಮಾಡೋದಕ್ಕಾದರೂ ಒಂದು ಟಾಗಲ್ ಕೊಡಬಾರ್ದಾ? Because ನಾನು ಆಚೆ ಹೋದಾಗೆಲ್ಲ ಲೊಕೇಶನ್ ಆನ್ ಮಾಡ್ಕೊತೀನಿ, ಸೊ that ನನ್ನ ಡಿವೈಸ್ ಕಳೆದೋದ್ರೆ ಅದನ್ನು ಟ್ರ್ಯಾಕ್ ಮಾಡ್ಬೋದು ಅಂತ. ಆದರೆ ಸಿಂಪಲ್ ಆಗಿರೋ ಸ್ಟೆಪ್ನ ಸುತ್ತಿ ಬಳಸಿ ಸೆಟ್ಟಿಂಗ್ಸ್ ಆ್ಯಪ್ನಲ್ಲಿ ಆನ್ ಆಫ್ ಮಾಡೋ ಅಷ್ಟೊತ್ತಿಗೆ ಜೀವನ ಬೇಸರ ಆಗುತ್ತೆ. Number four, applications. ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಎಲ್ಲ ಆ್ಯಂಡ್ರಾಯ್ಡ್ ಆ್ಯಪ್ಸು I O ಎಸ್ನಲ್ಲಿ ಅವೈಲೇಬಲ್ ಇರೋದಿಲ್ಲ ಮತ್ತು ನೀವು ಡಾಟ್ ಎ ಪಿ ಕೆ ಫೈಲಿಂದ ಕೂಡ ಆ್ಯಪ್ಸ್ನ ಇನ್ಸ್ಟಾಲ್ ಮಾಡೋಕ್ಕಾಗಲ್ಲ. ಬಟ್ ಇನ್ನು ಕೆಲವು ಗೂಗಲ್ ಆ್ಯಪ್ಸ್ ಇವೆ, ಅವು ಆ್ಯಪ್ ಸ್ಟೋರ್ನಲ್ಲಿ ಅವೈಲೇಬಲ್ ಇದ್ದರೂ ಕೂಡ ಆ್ಯಂಡ್ರಾಯ್ಡ್ ಫೋನ್ಸ್ನಲ್ಲಿ ಕೊಡೋ ಎಲ್ಲ ಫೀಚರ್ಸು ಐಫೋನ್ನಲ್ಲಿ ಕೊಡೋದಿಲ್ಲ. ಉದಾಹರಣೆಗೆ ಗೂಗಲ್ ಫೋಟೋಸ್. ಐಫೋನ್ನಲ್ಲಿ ಫೋಟೋಸು ವೀಡಿಯೋಸು ಅಪ್ಲಿಕೇಶನ್ ವೈಸ್ organised ಆಗಿ ಇರೋದಿಲ್ಲ, ಎಲ್ಲ ಒಂದೇ ಕಡೆ ಬಂದು ಸೇರ್ಕೊಳ್ಳುತ್ತೆ. ಒಂದು ಫೋಟೋ ಹುಡ್ಕೋ ಅಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಅದಕ್ಕೆ ನಾನು ಗೂಗಲ್ ಫೋಟೋಸ್ ಆ್ಯಂಡ್ರಾಯ್ಡ್ನಲ್ಲಿ ಫೈಲ್ಸು ಚೆನ್ನಾಗಿ ಆರ್ಗನೈಸ್ ಮಾಡುತ್ತಲ್ಲ, ಸೊ ಐಫೋನ್ನಲ್ಲೂ ಆರ್ಗನೈಸ್ ಮಾಡ್ಬೋದು ಅಂತ ಇನ್ಸ್ಟಾಲ್ ಮಾಡಿದ್ರೆ ಅದು ಸೇಮ್ iphone ಫೋಟೋಸ್ ಆ್ಯಪ್ನೇ ಫಾಲೋ ಮಾಡುತ್ತೆ. ಇದು ಗೂಗಲ್ ಕೀಬೋರ್ಡ್ ಆ್ಯಪ್ಗೂ ಅಪ್ಲೈ ಆಗುತ್ತೆ. ಆ್ಯಂಡ್ರಾಯ್ಡ್ನಲ್ಲಿ ಇದು ಒಂದು dedicated number row and embedded special characters ಕೊಡುತ್ತೆ, keyboard positioning and resizing allow ಮಾಡುತ್ತೆ. ಮತ್ತು ಇದೆಲ್ಲದಕ್ಕೂ ಮೀರಿ ನನ್ನ ಫೇವ್ರೆಟ್ ಫೀಚರ್ ಕ್ಲಿಪ್ಬೋರ್ಡ್ ಹಿಸ್ಟ್ರಿ ಕೂಡ ಸೇವ್ ಮಾಡ್ಕೊಳ್ಳುತ್ತೆ, ಸೊ that ನಾನು ಮುಂಚೆ ಕಾಪಿ ಮಾಡಿರೋ ಕಂಟೆಂಟ್ನ ಯಾವಾಗ ಬೇಕೋ ಅವಾಗ ಪೇಸ್ಟ್ ಮಾಡ್ಬೋದು. ಇವೆಲ್ಲ ಫೀಚರ್ಸು I O ಎಸ್ನ ಗೂಗಲ್ ಕೀಬೋರ್ಡ್ ಆ್ಯಪ್ನಲ್ಲಿ ಸಿಗೋದಿಲ್ಲ.
ಹೋಗ್ಲಿ, iPhoneನ ನೇಟಿವ್ ಕೀಬೋರ್ಡ್ ಆ್ಯಪ್ ಆದರೂ ಚೆನ್ನಾಗಿದೆಯಾ? ಇಲ್ಲ. ಆ ನಂಬರ್ಸ್ ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ಸ್ನ ಸೆಲೆಕ್ಟ್ ಮಾಡೋಕ್ಕೆ ಯಾವಾಗಲೂ ಬೇರೆ ಕಡೆ ಹೋಗಿ ಟೈಪ್ ಮಾಡಿ ಮತ್ತೆ ವಾಪಸ್ ಬರಬೇಕು. ಸೊ ಟೈಪಿಂಗ್ ಎಕ್ಸ್ಪೀರಿಯನ್ಸ್ iPhoneನಲ್ಲಿ ವರ್ಸ್ಟಾಗಿ ಇರುತ್ತೆ. ಇನ್ನು ಕಾಲ್ಸ್ ಆ್ಯಪ್, ಅದು ಯಾವ ಪರಮಾತ್ಮ ಕಂಡಿಡಿದ್ರು? ಇದರಲ್ಲಿ ಬೇಕಾಗಿರೋ ಕಾಲ್ ರೆಕಾರ್ಡಿಂಗ್ ಫೀಚರ್ ಇಲ್ಲ. ಬೇಡದೇ ಇರೋ ಇರೋ ಬರೋ ಆ್ಯಪ್ದೆಲ್ಲ ಕಾಲ್ ಲಾಗ್ಸ್ ಇಲ್ಲೇ ತೋರಿಸುತ್ತೆ. ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್ ಮತ್ತು ಮೈಕ್ರೋಸಾಫ್ಟ್ ಟೀಮ್ಸ್ ಕೂಡ. ಸೊ ನೀವು ನಿದ್ರೆ ಕಣ್ಣಲ್ಲಿ ಇಲ್ಲ ಎಣ್ಣೆ ಹಿಟ್ಟಲ್ಲಿ ಮಿಸ್ ಆಗಿ ನಿಮ್ಮ ಮ್ಯಾನೇಜರ್ಗೆ ಕಾಲ್ ಹೊಡೆದ್ರೆ ನಿಮ್ಮ ಗತಿ ಅಷ್ಟೇ ಅಲ್ಲ. ಆ್ಯಂಡ್ರಾಯ್ಡ್ನಲ್ಲಿ ಎಷ್ಟೊಂದು ಇಂಡಿವಿಜುವಲ್ ಕಾಂಟ್ಯಾಕ್ಟ್ನ ಕಾಲ್ ಲಾಗ್ಸ್ ತೋರಿಸುತ್ತೆ, ಆದರೆ iPhoneನಲ್ಲಿ ಕೇವಲ ಒಂದೇ ಒಂದು ತೋರಿಸುತ್ತೆ.
ಅಷ್ಟೇ.
Next camera app. ಇಷ್ಟು ಕಾಸ್ಟ್ಲಿ ಫೋನಲ್ಲಿ ಅಟ್ಲೀಸ್ಟ್ ಫೋಟೋಸ್ಗೂ ಪ್ರೋ ಮೋಡ್ ಇಲ್ಲ. ಮತ್ತು ವೀಡಿಯೋ ರೆಕಾರ್ಡಿಂಗ್ನ ಆ್ಯಂಡ್ರಾಯ್ಡ್ ಥರ ಮಧ್ಯ ಪಾಸ್ ಮಾಡಿ ರೆಸ್ಯೂಮ್ ಮಾಡೋಕ್ಕಾಗಲ್ಲ. ಬಟ್ ಇದಕ್ಕಿಂತ ಹೆಚ್ಚಾಗಿ iPhone fourteen ಮತ್ತು ಹಿಂದಿನ ಲೈನಪ್ಪಲ್ಲಿ ವೀಡಿಯೋನ ten eighty P sixty F P S ಮತ್ತು four K sixty F P ಎಸ್ನಲ್ಲಿ recording ಮಾಡ್ತಿದ್ದಾಗ ಝೂಮ್ ಔಟೇ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ನೀವು ಒನ್ ಎಕ್ಸ್ ಕ್ಯಾಮ್ರಲ್ಲಿ ರೆಕಾರ್ಡಿಂಗ್ ಶುರು ಮಾಡಿದ್ರೆ ಝೂಮ್ ಇನ್ ಆಗ್ಬೋದು, ಆದರೆ ಒನ್ ಎಕ್ಸ್ಗಿನ್ನ ಹಿಂದ್ಗಡೆ ಝೂಮ್ ಔಟ್ ಮಾಡೋಕ್ಕಾಗಲ್ಲ. ಹೋಗ್ಲಿ, point five X wide angle ಲೆನ್ಸ್ನಲ್ಲಿ recording ಶುರು ಮಾಡಿ ನಂತರ ಝೂಮ್ ಇನ್ ಆಗೋಣ ಅಂದರೆ ಅದು ಬರೀ ಒನ್ ಪಾಯಿಂಟ್ ಫೈವ್ ಎಕ್ಸ್ವರೆಗೂ ಝೂಮ್ ಇನ್ ಆಗುತ್ತೆ ಅಷ್ಟೇ.
नहीं, ये मजाक हो रहा है, एक सेकंड यार, मजाक हो रहा है।
ಈ ವಿಡಿಯೋನ ಮಾಡೋದಕ್ಕೆ ನಾನು iPhoneನ ಎಷ್ಟೊಂದು ರೀತಿಗಳಲ್ಲಿ ಟೆಸ್ಟ್ ಮಾಡಿ ಬಹಳ ರಿಸರ್ಚ್ ಮಾಡಿದ್ದೀನಿ. ಸೊ ನಿಮಗೆ ಕಂಟೆಂಟ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Number five, screenshots. iPhoneನಲ್ಲಿ ಬ್ರೌಸರ್ ಅಪ್ಲಿಕೇಶನ್ಸ್ನ ಬಿಟ್ಟರೆ ಬೇರೆ ಕಡೆ ಫುಲ್ ಸ್ಕ್ರೀನ್ ಸ್ಕ್ರೀನ್ಶಾಟ್ಸ್ ತೊಗೊಳೋದಕ್ಕಾಗಲ್ಲ. ಸೊ ಡೈಲಿ ಬೇಸಿಸ್ನಲ್ಲಿ ಸ್ಕ್ರೀನ್ಶಾಟ್ಸ್ ತೊಗೊಳ್ಳೋರ್ಗಂತೂ ಈ ಫೀಚರ್ ಇಲ್ಲದೆ ಒಳ್ಳೆ ಜೀವನದಲ್ಲಿ ಏನೋ ಕಳ್ಕೊಂಡಂಗಾಗತ್ತೆ. Number six, service and repair. ವಾ, ಕಿಡ್ನಿ ಮಾರಿ iPhone ತೊಗೊಂಡ್ರಾ? ಕಂಗ್ರ್ಯಾಚುಲೇಷನ್ಸ್. ಬಟ್ ಹುಷಾರು, iPhone ರಿಪೇರಿಗೆ ಬಂದರೆ ಬೇರೆ ಬಾಡಿ ಪಾರ್ಟ್ಸ್ ಮಾರ್ಕೋಬೇಕಾಗತ್ತೆ. Because iPhoneನ ಕಾಂಪೊನೆಂಟ್ಸ್ ಬೆಲೆ ತುಂಬ ಜಾಸ್ತಿ ಇರುತ್ತೆ. ಉದಾಹರಣೆಗೆ ಮೇನಾಗಿ ಫೋನ್ ಬಿದ್ದಾಗ ಹೊಡೆದೋಗೋದು ಅಂದರೆ ಡಿಸ್ಪ್ಲೇ. ಸೊ ಸ್ಯಾಮ್ಸಂಗ್ ಮತ್ತು apple ಫ್ಲ್ಯಾಗ್ಶಿಪ್ ಫೋನ್ಗಳ ಡಿಸ್ಪ್ಲೇ ಕಾಸ್ಟ್ ನೋಡಿದ್ರೆ iPhoneದು ಸುಮಾರು ಒಂದೂವರೆ ಪಟ್ಟು ಜಾಸ್ತಿ ಇರುತ್ತೆ. ಆ್ಯಂಡ್ ಬೈ the way, ನಿಮಗೆ ಗೊತ್ತಿಲ್ಲ ಅಂದರೆ apple ಅವರು ಕೂಡ ಸ್ಯಾಮ್ಸಂಗ್ ಹತ್ರನೇ ಡಿಸ್ಪ್ಲೇ ಪರ್ಚೇಸ್ ಮಾಡ್ತಾರೆ. ಮತ್ತು ಸ್ಯಾಮ್ಸಂಗ್ ಫ್ಲ್ಯಾಗ್ಶಿಪ್ ಫೋನಲ್ಲಿರೋ ಡಿಸ್ಪ್ಲೇ iPhoneಗಿಂತಲೂ ಚೆನ್ನಾಗಿರುತ್ತೆ. ಬಟ್ ಆದ್ರೂ apple ಸರ್ವಿಸ್ ಮತ್ತು ಕಾಂಪೊನೆಂಟ್ಸ್ಗೆ ತುಂಬ ಅಂದರೆ ತುಂಬ ಪ್ರೀಮಿಯಂ ಚಾರ್ಜ್ ಮಾಡ್ತಾರೆ. Finally number seven, ring tone. iPhoneನಲ್ಲಿ Android ಥರ ಕಸ್ಟಮ್ ರಿಂಗ್ ಟೋನ್ ಇಟ್ಕೋಬೋದು, ಬಟ್ ದುಡ್ಡು ಕೊಟ್ಟು. ಒಂದು ರಿಂಗ್ ಟೋನ್ಗೆ ಹದಿನೆಂಟು ರೂಪಾಯಿ, ಇನ್ನು ಎರಡು ರೂಪಾಯಿ ಹಾಕಿದ್ರೆ iPhoneಗೆ ಅಷ್ಟೆಲ್ಲ ದುಡ್ಡು ಕೊಟ್ಟು ಇಷ್ಟೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕು ಅಂದರೆ
It's hurts. It's hurts.
But problems ಇದೆ ಅಂತ ಸುಮ್ಮನೆ ಆಗ್ಬಿಡ್ತೀನಾ?
ನೋ ವೇ, ಚಾನ್ಸೇ ಇಲ್ಲ.
ಗೂಗಲ್ನ ಜಾಲಡಿ ಕೆಲವು ಸೊಲ್ಯೂಷನ್ಸ್ನ ಹುಡುಕಿದ್ದೀನಿ. ಅದನ್ನು ನಾನು next video iPhone problems and ಸೊಲ್ಯೂಷನ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.